ಬೇಸಿಗೆಯಲ್ಲಿ ಟುನಿಯ ಮಡಿಕೆ ಕೂಲರ್. ಟುನಿ ಗುಬ್ಬಚ್ಚಿಗೆ ಇಬ್ರು ಮಕ್ಕಳಿದ್ರು. ಒಬ್ಳು ವಿಜಿ, ಇನ್ನೊಬ್ಳು ಬುಜ್ಜಿ. ಟುನಿ gubbacci ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ತಿದ್ಲು. ಆದ್ರೆ ಅವಳ ಮನೆಯಲ್ಲಿ ಯಾವುದೇ ಸೌಕರ್ಯಗಳು ಇಲ್ಲ. ಆದ್ರಿಂದ ಪಾಪ ಟುನಿ ಸ್ವಲ್ಪ ಕಷ್ಟಪಡ್ತಾ ಇದ್ಲು. ಹೀಗಿರುವಾಗ ಬೇಸಿಗೆ ಕಾಲ ಬಂತು. ಮನೆಯಲ್ಲಿ ತುಂಬಾನೇ ಸೆಕೆ ಆಗ್ತಾ ಇತ್ತು. ಪಾಪ ಅಲ್ಲಿ ಓಡ್ತಾ ಇದ್ದ ಒಂದ್ ಫ್ಯಾನಲ್ಲಿ ಕೂಡ ಸರಿಯಾಗಿ ಗಾಳಿ ಬರ್ಲೇ ಇಲ್ಲ. ಚಿಕ್ಕ ಮಕ್ಕಳಿಂದ ಸೆಕೆ ತಡ್ಕೊಳಕ್ಕಾಗದೆ ಮನೆಯಿಂದ ಹೊರಗಡೆ ಬಂದ್ರು. ಆದ್ರೆ ಅಲ್ಲೂ ಕೂಡ ತುಂಬಾನೇ ಸೆಕೆ ಆಗ್ತಿತ್ತು. ಅಮ್ಮ, ಸೆಕೆ ಆಗ್ತಿದೆ ಅಮ್ಮ, ಈ ಸೆಕೆನ ತಡ್ಕೊಳಕ್ ಆಗ್ತಾನೆ ಇಲ್ಲ. ಹೌದು ಬುಜ್ಜಿ, ಏನ್ ಮಾಡುದು, ಈ ಸೆಕೆಗೆ ಏನ್ ಮಾಡ್ದಂತ ಅರ್ಥ ಆಗ್ತಿಲ್ಲ. ಅಮ್ಮ, ತುಂಬಾ ಸೆಕೆ ಆಗ್ತಿದೆ, ಮನೆಯೊಳಗಡೆ ಇರಕ್ಕಾಗಲ್ಲ, ಹೊರಗಡೆ ಬಂದು ಇರಕ್ಕಾಗ್ತಿಲ್ಲ. ಮನೇಲಿರುವ ಫ್ಯಾನ್ ಕೂಡ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಲ್ವಾ? ಅದನ್ನ ಸರಿ ಮಾಡಿದ್ರೆ ಸರಿ ಹೋಗುತ್ತೆ. ಹ್ಮ್, ಏನೋ ಅಮ್ಮ, ಒಂದು ಅರ್ಥ ಆಗ್ತಿಲ್ಲ. ಇವತ್ತು ಒಂದಿನ ಅಡ್ಜಸ್ಟ್ ಮಾಡ್ಕೊಳ್ಳಿ, ನಾಳೆಗೆ ನಾನು ಏನಾದ್ರೂ ಮಾಡ್ತೀನಿ. ಹಾಗಂತ ಟುನಿ ಹೇಳಿದ್ರಿಂದ ಮಕ್ಕಳು ಕೂಡ ಸರಿ ಅಂತ ಮಲಗಿದ್ರು. ಆದ್ರೆ ಪಾಪ ಅವ್ರಿಗೆ ನಿದ್ರೆ ಮಾಡಕ್ಕಾಗ್ಲಿಲ್ಲ. ಟುನಿ ಅದನ್ನ ನೋಡ್ತಾ ಇದ್ಲು. ಅವಳು ನಾಳೆ ಏನಾದ್ರೂ ಒಂದು ಮಾಡ್ಲೇಬೇಕು ಅಂತ ಅನ್ಕೊಂಡ್ಲು. ಹೀಗೆ ಆ ದಿನ ರಾತ್ರಿನೋ ಕಳೀತು. ಮರುದಿನ ಬೆಳಗ್ಗೆನೆ ಎದ್ದು tuni gubbacci ಇವತ್ ರಾತ್ರಿ ಮನೆಗೆ ಫ್ಯಾನ್ ಸರಿ ಮಾಡೋದಾ ಇಲ್ಲ ಏನ್ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ಲು. ಆವಾಗ ಟುನಿ ಅವಳ ಮನ್ಸಲ್ಲಿ, ಪಾಪ ಮಕ್ಳಿಬ್ರು ನೆನ್ನೆ ನಿದ್ರೆನೇ ಮಾಡ್ಲಿಲ್ಲ, ಅವ್ರು ನೋಡಿದ್ರೆ ನಂಗೆ ಕಷ್ಟ ಆಗುತ್ತೆ, ಇವಾಗ ನಾನು ಏನ್ ಮಾಡೋದು? ಒಂದ್ ವೇಳೆ ಈ ಫ್ಯಾನ್ ಸರಿ ಮಾಡಿದ್ರೆ ಗಾಳಿ ಬರುತ್ತೆ, ಆವಾಗ ಮಕ್ಳು ಚೆನ್ನಾಗಿ ಮಲಗಿ ನಿದ್ರೆ ಮಾಡ್ತಾರಾ ಹಾಗಂತ ಅಂದ್ಕೊಂಡ್ಲು. ಹಾಗೆ ಅಂದ್ಕೊಂಡಿರುವಾಗ ಈ ಕಡೆ ಮಕ್ಳಿಬ್ರು ಎದ್ದು ಹೊರಗಡೆ ಆಟಾಡ್ತಾ ಇದ್ರು. ಬಿಸಿಲು ಮೆಲ್ಲೆ ಮೆಲ್ಲೆ ಜಾಸ್ತಿ ಆಗ್ತಾ ಇತ್ತು. ಆದ್ರಿಂದ ಅವರಿಂದ ಬಿಸಿಲು ತಡ್ಕೊಳಕ್ಕಾಗದೆ ಅವರಿಬ್ರು ಕೂಡ ಮನೆಯೊಳಗಡೆ ಬಂದ್ರು. ಅಮ್ಮ, ಹೊರಗಡೆ ಆಟಾಡೋಣ ಅಂದ್ರೆ ಅಲ್ಲಿ ಬಿಸಿಲು ಜಾಸ್ತಿ ಇದೆ. ಹೌದ್ ವಿಜಿ, ಹೇಗೂ ಬಿಸಿಲು ಜಾಸ್ತಿ ಇದೆ ಅಲ್ವಾ, ಮನೆಯೊಳಗಡೆ ಸೆಕೆ ಜಾಸ್ತಿ, ಮನೆಯೊಳಗಡೆ ಇರ್ಬೋದಾಗಿತ್ತಲ್ಲ. ಇಲ್ಲಮ್ಮ, ಮನೆಯೊಳಗಡೆ ಇದ್ರೆ ಸೆಕೆ ಜಾಸ್ತಿ, ಹೊರಗಡೆ ಹೋದ್ರೆ ಬಿಸಿಲು ಜಾಸ್ತಿ. ಹೌದ್ ಮಕ್ಳೇ, ನನಗೂ ಅರ್ಥ ಆಗ್ತಾ ಇದೆ, ಆದ್ರೆ ಏನ್ ಮಾಡ್ದಂತಾನೆ ಅರ್ಥ ಆಗ್ತಾ ಇಲ್ಲ. ನಾನು ಹೋಗಿ ಈ ಫ್ಯಾನ್ ರಿಪೇರ್ ಮಾಡ್ತೀನಿ. ಅಮ್ಮ, ಫ್ಯಾನಲ್ಲಿ ಗಾಳಿ ಬಂದ್ರೂ ಕೂಡ ಬಿಸಿ ಗಾಳಿ ತಾನೇ ಬರುತ್ತೆ, ತಣ್ಣಗೆ ಬರೋದಿಲ್ಲ ಅಲ್ವಾ? ಅದನ್ ಕೇಳಿ tuni gubbacci ಆಲೋಚನೆ ಮಾಡ್ತಾ ಇದ್ಲು. ಅವಳಿಗೆ ಏನ್ ಮಾಡೋದು ಅಂತ ಅರ್ಥನೂ ಆಗ್ಲಿಲ್ಲ. ಏನ್ ಮಾಡೋದು ನನಗೂ ಅರ್ಥ ಆಗ್ತಾ ಇಲ್ಲ. ಎ ಸಿ ತಗೊಂಡ್ರೆ ತುಂಬಾ ಹಣ ಖರ್ಚಾಗುತ್ತೆ, ಆದ್ರೆ ಅದ್ರಲ್ಲೇ ತಂಪಾಗಿ ಗಾಳಿ ಬೀಸೋದು. ಎ ಸಿ ತಗೊಳಕ್ಕೆ ನಮ್ಮತ್ರ ಹಣ ಎಲ್ಲಿದೆ ಅಮ್ಮ? ಹೌದು, ಅದೇ ನಾನು ಯೋಚನೆ ಮಾಡ್ತಾ ಇದ್ದೀನಿ, ಆದ್ರೆ ಏನ್ ಮಾಡೋದು ಒಂದು ಅರ್ಥ ಆಗ್ತಿಲ್ಲ. ಅಮ್ಮ, ಆದ್ರೆ ಎ ಸಿ ಗಾಳಿ ಆರೋಗ್ಯಕ್ಕೆ ಒಳ್ಳೇದಿಲ್ಲ ಅಮ್ಮ, ಅದನ್ ತಗೊಂಡ್ರೆ ನಮ್ಮ ಆರೋಗ್ಯ ಹಾಳಾಗುತ್ತೆ.
ಹೌದು, ಆದ್ರೆ ರಾತ್ರಿ ಮಲ್ಗಕ್ಕಾಗ್ತಾ ಇಲ್ವಲ್ಲ, ಅದಕ್ಕೆ ಈ ರೀತಿ ಏನಾದ್ರೂ ಒಂದು ತಗೊಳ್ಳೇಬೇಕಲ್ವಾ? ಸರಿ, ನಾನೇನಾದ್ರೂ ಒಂದು ಮಾಡ್ತೀನಿ, ನೀವು ಹೋಗಿ ಆಟಾಡ್ಕೊಳ್ಳಿ, ನನಗೆ ಮನೆ ಕೆಲಸ ಜಾಸ್ತಿ ಇದೆ. ಹಾಗಂತ ಹೇಳಿ ಟುನಿ ಮನೆ ಕೆಲಸ ಎಲ್ಲಾನು ಮುಗಿಸ್ಕೊಂಡು ಹೊಲ ಕೆಲ್ಸಕ್ಕೆ ಹೊರಟ್ಲು. ಅವಳಿಗೆ ಏನ್ ಮಾಡ್ದಂತಾನೆ ಅರ್ಥ ಆಗ್ಲಿಲ್ಲ. ಹೋಗೋ ದಾರಿಯಲ್ಲಿ ಚಿಚು ಕಾಗೆ ಒಂದು ಟೇಬಲ್ ಫ್ಯಾನ್ ಅನ್ನ ಎತ್ಕೊಂಡು ಅದ್ರ ಮನೆಗೆ ಹೋಗ್ತಾ ಇತ್ತು. ಏನ್ ಚಿಚು, ಹೊಸ ಫ್ಯಾನಾ? ಹೌದು ಟುನಿ, ಏನ್ ಮಾಡುದು, ಸೆಕೆ ತಡ್ಕೊಳಕ್ ಆಗ್ತಾ ಇಲ್ಲ, ಅದಕ್ಕೆ ಈ ಟೇಬಲ್ ಫ್ಯಾನ್ ಅನ್ನ ತಗೊಂಡ್ ಹೋಗ್ತಾ ಇದ್ದೀನಿ. ಓ, ಈ ಫ್ಯಾನ್ ಇಟ್ಕೊಂಡ್ರೆ ಒಳ್ಳೆ ಗಾಳಿ ಬರುತ್ತಾ? ಹಾ, ಚೆನ್ನಾಗ್ ಬರುತ್ತೆ, ಆದ್ರೆ ಬಿಸಿ ಗಾಳಿನೇ ಬರುತ್ತೆ. ಎ ಸಿ ಹಾಕಿದ್ರೇನೆ ತಣ್ಣಗೆ ಗಾಳಿ ಬರುತ್ತೆ. ಆದ್ರೆ ನಾವೆಲ್ರೂ ಬಡವರು, ಎ ಸಿ ತಗೊಳ್ಳೋಷ್ಟು ಹಣ ನಮ್ಮ ಹತ್ರ ಎಲ್ಲಿದೆ? ಹಾ ಹೌದು, ನೀನ್ ಹೇಳಿದ್ ನಿಜಾನೇ. ನಮ್ಮನೇಲಿ ಕೂಡ ಸೆಕೆ ತುಂಬಾ ಜಾಸ್ತಿ ಇದೆ. ಪಾಪ ಮಕ್ಕಳಿಂದ ಸರಿಯಾಗಿ ನಿದ್ರೆ ಮಾಡೋಕ್ಕೂ ಆಗ್ತಿಲ್ಲ. ಒಂದ್ ಕೆಲ್ಸ ಮಾಡು, ಅಂಗಡಿಗೆ ಹೋಗಿ ಈ ರೀತಿ ಫ್ಯಾನ್ ಇಲ್ಲ ಎ ಸಿ ಏನಾದ್ರೂ ತಗೋ. ಹೌದು ಚಿಚು, ತಗೊಳ್ಬೇಕು ಹಾಗಂತ ಅಂದ್ಕೊಂಡು tuni gubbacci ಹೊಲ ಕೆಲ್ಸಕ್ಕೆ ಹೋದ್ಲು. ಅಲ್ಲಿ ಕೆಲ್ಸ ಮಾಡ್ತಾ ಇದ್ಲು. ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೊಳ್ಳೋಣ ಅಂತ ಅವಳು ಮರದ ನೆರಳಲ್ಲಿ ನಿಂತ್ಕೊಂಡಿದ್ದಾಗ ಅವಳಿಗೆ ಸ್ವಲ್ಪ ಸಮಯ ಇರೋದ್ರಿಂದ ಅಂಗಡಿಗೆ ಹೋಗಿ ಫ್ಯಾನ್ ಎ ಸಿ ಏನಾದ್ರೂ ನೋಡ್ಕೊಂಡು ಬರೋಣ ಅಂತ ಅನಿಸ್ತು. ಹೇಗಾದ್ರೂ ಇವಾಗ ಸಮಯ ಇದೆ ಅಲ್ವಾ, ಅಂಗಡಿಗೆ ಹೋಗಿ ಫ್ಯಾನ್ ಇಲ್ಲಾಂದ್ರೆ ಎ ಸಿ ಏನಾದ್ರೂ ಇದೆಯಾ ತಗೊಳಕ್ಕಾಗುತ್ತಾ ಅಂತ ನೋಡ್ಬೇಕು, ಆವಾಗಲೇ ರಾತ್ರಿ ಮಲ್ಗಕ್ಕಾಗೋದು ಹಾಗಂತ ಅಂದ್ಕೊಂಡು tuni gubbacci ಚೋಟುಗಿಳಿಯ ಎ ಸಿ ಅಂಗಡಿಗೆ ಬಂದ್ಲು. ಅಲ್ಲಿ ಚೋಟುಗಿಳಿ ಕೆಲ್ಸ ಮಾಡ್ತಾ ಇತ್ತು. ಟುನಿ ಆ ಕಡೆ ಈ ಕಡೆ ಶಾಪಲ್ಲಿ ಹುಡುಕ್ತಾ ಇದ್ಲು. ಅಲ್ಲಿ ಸುಮಾರು ವಸ್ತುಗಳು ಇತ್ತು. ಅದರಲ್ಲಿ ಏನ್ ತಗೊಳ್ಳೋದು ಅಂತ ಅವಳಿಗೆ ಅರ್ಥ ಆಗ್ಲಿಲ್ಲ. ಏನ್ ಬೇಕು ಮೇಡಮ್, ಏನಿದ್ರು ಹೇಳಿ. ಆ ಅದೇ ನೋಡ್ತಾ ಇದ್ದೀನಿ, ಮನೇಲಿ ಸೆಕೆ ಜಾಸ್ತಿ, ಅದಕ್ಕೆ ತಂಪಾಗಿರಕ್ಕೆ ಏನಾದ್ರೊಂದು. ಹಾಗಾದ್ರೆ ಎ ಸಿ ತಗೊಳ್ಳಿ, ಆ ಎ ಸಿಯಲ್ಲಿ ತಂಪಾಗಿ ಗಾಳಿ ಬೀಸುತ್ತೆ, ನಿಮ್ಗೆ ಮನೇಲಿ ಸೆಕೆ ಗೊತ್ತಾಗೋದೇ ಇಲ್ಲ. ಆದ್ರೆ ಎ ಸಿ ಬೆಲೆ ಜಾಸ್ತಿ ಅಲ್ವಾ, ಅದು ಅಲ್ಲದೆ ಕರೆಂಟ್ ಬೇರೆ ಜಾಸ್ತಿ ಎಳೆಯುತ್ತೆ, ನಿಜನಾ ಅದು? ಹಾ ಹೌದು, ಕರೆಂಟ್ ಜಾಸ್ತಿ ಆಗುತ್ತೆ, ಬೆಲೆನೂ ಜಾಸ್ತಿ. ಆದ್ರೆ ಬೇಸಿಗೆ ಕಾಲದಲ್ಲಿ ಈ ರೀತಿ ಏನಾದ್ರೂ ಮಾಡ್ಲೇಬೇಕಲ್ವಾ? ಆ ನೀವು ಹೇಳಿದ್ ಕೂಡ ನಿಜಾನೇ, ಆದ್ರೆ ಇದಕ್ಕಿಂತ ಕಡಿಮೆ ಬೆಲೆಯಲ್ಲಿ ಏನಾದ್ರೂ ಇದ್ರೆ ಸ್ವಲ್ಪ ತೋರಿಸ್ತೀರಾ? ಹಾಗಂತ ಟುನಿ ಚೋಟು ಇಬ್ರು ಸುಮಾರು ಹೊತ್ತು ಮಾತಾಡ್ತಾ ಇದ್ರು. ಎ ಸಿ ತಗೊಳ್ಳೋದ್ರಲ್ಲಿ ಟುನಿಗೆ ಇಷ್ಟ ಇಲ್ಲ, ಅವಳ ಹತ್ರ ಹಣನೂ ಇಲ್ಲ, ಏನ್ ಮಾಡ್ದಂತ ಯೋಚನೆ ಮಾಡ್ತಿದ್ಲು. ಎಸಿಗಿಂತ ಕಡಿಮೆ ಬೆಲೆಯಲ್ಲಿ ಕೂಲರ್ ಇತ್ತು, ಆದ್ರೆ ಇವಾಗ ಕೂಲರ್ ಸಪ್ಲೈ ನಮ್ಮ ಅಂಗಡಿಗೆ ಬರ್ತಾ ಇಲ್ಲ, ಬೇಕಾದ್ರೆ ಎ ಸಿ ತಗೊಳ್ಳಿ. ಆ ಇಲ್ಲ, ಎ ಸಿ ತಗೊಳಕ್ಕೆ ಹಣ ಇಲ್ಲ, ಇವಾಗ ಬೇರೇನು ದಾರಿ ಇಲ್ಲ ಅಂತ ಹೇಳ್ತೀರಾ ನೀವು? ಹೌದ್, ಮತ್ತೆ ಬೇರೆ ಏನಾದ್ರೂ ತಗೊಳ್ತೀರಾ? ಇಲ್ಲ ಇಲ್ಲ, ಇನ್ನೊಂದ್ಸಲ ಹಣ ತಗೊಂಡ್ ಬರ್ತೀನಿ. ಹಾಗಾದ್ರೆ ಇಷ್ಟೊತ್ತು ಮಾತಾಡಿದೆ ಎಲ್ಲಾನು ವೇಸ್ಟ್ ಆಯ್ತಾ? ಹಾಗಂತ ಹೇಳಿ ಇಬ್ರು ನಗಾಡ್ತಾ ಇದ್ರು. ಆಮೇಲೆ ಟುನಿ ಅಲ್ಲಿಂದ ಪುನಃ ಹೊಲಕ್ಕೆ ಹೋದ್ಲು. ಅವಳು ರಾತ್ರಿ ಮಲ್ಗಕ್ಕೆ ತುಂಬಾ ಕಷ್ಟ ಆಗುತ್ತೆ ಅಲ್ಲ ಅಂತ ಯೋಚನೆ ಮಾಡ್ತಾ ಇದ್ಲು. ಏನ್ ಮಾಡೋದು ಅರ್ಥ ಆಗ್ತಿಲ್ಲ. ಎ ಸಿ ತಗೊಳದ್ ಬೇಡ, ಆದ್ರೆ ಗಾಳಿ ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತ ಬುಜ್ಜಿ ಹೇಳಿದಾಳೆ. ಆದ್ರೆ ರಾತ್ರಿ ಮಲ್ಗಕ್ಕಾಗಲ್ಲ, ಏನಾದ್ರೂ ಒಂದು ದಾರಿ ಕಂಡುಹಿಡಿಲೇಬೇಕು, ಏನಾದ್ರೂ ಒಂದ್ ಮಾಡ್ತೀನಿ.
ಹಾಗಂತ ಅನ್ಕೊಂಡು ಟುನಿ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಸಂಜೆ ಕೆಲ್ಸ ಮುಗಿಸ್ಕೊಂಡು ಮನೆಗೆ ವಾಪಸ್ ಹೋಗ್ತಿದ್ಲು. ಆವಾಗ ದಾರಿಯಲ್ಲಿ ಮಹಿ ಹದ್ದನ್ನ ನೋಡಿ ಟುನಿ ಮಹಿ ಹದ್ದಿನ ಹತ್ತಿರ ಹೋದ್ಲು. ಅವರಿಬ್ರು ಸ್ವಲ್ಪ ಹೊತ್ತು ಮಾತಾಡ್ತಾ ಇದ್ರು. ಏನ್ ಟುನಿ, ಕೆಲ್ಸ ಮುಗೀತಾ? ಹಾ ಮುಗೀತು ಮಹಿ, ಈ ಬಿಸಿಲಲ್ಲಿ ಕೆಲ್ಸ ಮಾಡೋದಂತೂ ತುಂಬಾ ಕಷ್ಟ ಆಗ್ತಾ ಇದೆ. ಹೌದೌದು, ಕಷ್ಟನೇ. ಕುಡಿಯೋ ನೀರೆಲ್ಲಾನು ಕೂಡ ತುಂಬಾ ಬಿಸಿ ಆಗ್ತಾ ಇದೆ. ಹೌದು, ನಾನು ಬಾಟ್ಲಲ್ಲಿ ನೀರ್ ತಗೊಂಡು ಹೋಗ್ತೀನಿ ಅಲ್ವಾ, ಆ ಬಾಟ್ಲಿ ತುಂಬಾ ಬಿಸಿ ಆಗ್ತಿದೆ. ಏನ್ ಮಾಡೋದು ಒಂದು ಅರ್ಥ ಆಗ್ತಿಲ್ಲ. ಅದಕ್ಕೇನಂತೆ, ಇನ್ ಮುಂದೆ ಮಡಿಕೆಯಲ್ಲಿ ನೀರಿಟ್ಕೋ, ಮಡಿಕೆ ನೀರು ತಂಪಾಗಿರುತ್ತೆ. ಹೌದಲ್ವಾ, ಅದೇ ಮಾಡ್ಬೇಕೋ ಏನೋ. ಹಾಗೆ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಟುನಿ ಅಲ್ಲಿಂದ ಮನೆಗೆ ವಾಪಸ್ ಹೋಗ್ತಿದ್ಲು. ಆವಾಗ ದಾರಿಯಲ್ಲಿ ಅವಳಿಗೆ ಒಂದು ಒಳ್ಳೆಯ ಆಲೋಚನೆ ಬಂತು. ಅದ್ರ ಬಗ್ಗೆನೇ ಯೋಚನೆ ಮಾಡ್ಕೊಂಡು ಅವಳು ಮನೆಗೆ ಹೋದ್ಲು. ಅಮ್ಮ, ಫ್ಯಾನ್ ಇಲ್ಲ ಎ ಸಿ ಏನಾದ್ರೂ ತಗೊಂಡ್ ಬಂದ್ಯಾ? ಇಲ್ಲ ಬುಜ್ಜಿ, ನನ್ನ ಹತ್ರ ಒಂದು ಯೋಚನೆ ಇದೆ. ಏನ್ ಯೋಚನೆ ಅಮ್ಮ ಅದು, ಹೇಳಮ್ಮ. ಇವಾಗ ಮಡಿಕೆಲಿ ನೀರಿಟ್ರೆ ಆ ಮಡಿಕೆ ನೀರು ತಂಪಾಗಿರುತ್ತೆ ಅಂತ ಎಲ್ರು ಹೇಳ್ತಾರೆ ಅಲ್ವಾ? ಹ್ಞೂ ಹೌದು, ತಂಪಾಗಿರುತ್ತೆ. ಅದಕ್ಕೂ ಇದಕ್ಕೂ ಏನಮ್ಮ ಸಂಬಂಧ? ನಾನು ಮಡಿಕೆ ಕೂಲರ್ ಮಾಡೋಣ ಅಂತ ಇದ್ದೀನಿ, ಅದೇ ಯೋಚನೆ. ಏನೋ ಮಡಿಕೆ ಕೂಲರ ಅರ್ಥಾಗ್ತಿಲ್ವಲ್ಲ? ನೀನ್ ಇಲ್ಲೇ ಇರು, ನಾನು ಹೋಗಿ ಮಡಿಕೆ ತಗೊಂಡ್ ಬಂದು ಕೂಲರ್ ತಯಾರು ಮಾಡ್ತೀನಿ. ಹಾಗಂತ ಹೇಳಿ ಟುನಿ gubbacci ತುಂಬಾನೇ ಹಳೆಯದಾಗಿರುವ ಒಂದು ಮಡಿಕೆನ ಕೆಳಗಡೆ ತಗೊಂಡ್ ಬಂದ್ಲು. ಆಮೇಲೆ ಅದರಲ್ಲಿ ಚಿಕ್ಕ ಚಿಕ್ಕ ರಂಧ್ರಗಳನ್ನ ಮಾಡ್ತಿದ್ಲು. ಮಕ್ಳಿಬ್ರು ಅಮ್ಮ ಏನ್ ಮಾಡ್ತಾ ಇದ್ದಾರೆ ಅಂತ ನೋಡ್ತಾನೇ ಇದ್ರು. ಅಮ್ಮ, ನೀನ್ ಏನ್ ಮಾಡ್ತಾ ಇದೀಯಾ ಅರ್ಥ ಆಗ್ತಿಲ್ಲ. ಇಲ್ಲ, ಇದ್ರಲ್ಲಿ ನೀರು ಇದಿಟ್ರೆ ಆವಾಗ ಇದ್ರಿಂದ ತಂಪಾದ ಗಾಳಿನೂ ಬೀಸುತ್ತೆ ಅಲ್ವಾ? ಹೌದಾ? ಏನೋ ನನಗರ್ಥ ಆಗ್ತಾ ಇಲ್ಲ. ಗಾಳಿ ಬೀಸಿದ್ರೆ ಸರಿ, ಆದ್ರೆ ಇದು ವರ್ಕ್ ಆಗ್ತಿಲ್ಲ ಅಂತ ಅನಿಸ್ತಿದೆ. ಹ್ಮ್, ಯಾವ್ದಕ್ಕೂ ಒಂದ್ಸಲ ಟ್ರೈ ಮಾಡಿ ನೋಡೋಣ ಬುಜ್ಜಿ, ಒಂದ್ ವೇಳೆ ವರ್ಕ್ ಆದ್ರೆ ಒಳ್ಳೇದಲ್ವಾ? ಸರಿಯಮ್ಮ, ಆಮೇಲೆ ನಿನ್ನಿಷ್ಟ. ಹಾಗೆ ಟುನಿ ಆ ಮಡಿಕೆನ ಮನೆಯೊಳಗಡೆ ತಗೊಂಡ್ ಬಂದಿಟ್ಟು ಅದ್ರಲ್ಲಿ ನೀರು ತುಂಬಿಸಿದ್ಲು. ಆದ್ರೆ ಯಾವುದೇ ಗಾಳಿನೂ ಬರ್ಲೇ ಇಲ್ಲ. ಅಮ್ಮ, ಏನಮ್ಮ ಇದ್ರಿಂದ ಗಾಳಿ ಬರ್ತಾನೆ ಇಲ್ಲ? ಹೌದು, ನಾನು ಅದೇ ಯೋಚನೆ ಮಾಡ್ತಾ ಇದ್ದೀನಿ. ಏನೋ ಗಾಳಿ ಬರುತ್ತೆ ಅಂತ ಅನ್ಸೋದಿಲ್ಲ ನಂಗೆ, ಇದು ಹೀಗೇನೆ ಇರುತ್ತೆ. ಆ ಇನ್ನು ಸ್ವಲ್ಪ ಹೊತ್ತಾದ್ರೆ ತಂಪಾಗಿ ಗಾಳಿ ಬರ್ಬೋದೋ ಏನೋ. ಸರಿ, ಸ್ವಲ್ಪ ಹೊತ್ತದ್ ಹಾಗೇನೆ ಇರ್ಲಿ, ನಿನ್ ಮನೆ ಕೆಲ್ಸ ಮಾಡಮ್ಮ, ನನಗ್ ಬೇರೆ ತುಂಬಾ ಹಸ್ವಾಗ್ತಿದೆ. ಹೌದಲ್ವಾ, ನಾನು ಹೋಗಿ ಅಡ್ಗೆ ಮಾಡ್ತೀನಿ. ಹಾಗಂತ ಹೇಳಿ ಟುನಿ ಹೋಗಿ ಮಕ್ಳಿಗೋಸ್ಕರ ಅಡ್ಗೆ ಮಾಡಿದ್ಲು. ಆಮೇಲೆ ಅವ್ರ ಮೂರ್ ಜನ ಕೂತ್ಕೊಂಡು ಚೆನ್ನಾಗಿ ಊಟ ಮಾಡ್ತಾ ಇದ್ರು. ಹೀಗೇನೆ ಸ್ವಲ್ಪ ಸಮಯನೂ ಆಯ್ತು. ಮೆಲ್ಲೆ ಮೆಲ್ಲೆ ಅವ್ರ ಮನೆ ತಂಪಾಗೋ ಥರ ಅವರಿಗೆ ಅನ್ನಿಸ್ತು. ಅಮ್ಮ, ನಿಜವಾಗ್ಲೂ ಮನೆ ಸ್ವಲ್ಪ ತಂಪಾಗಿರೋ ಥರ ಇದೆ ಅಲ್ವಾ? ಹೌದು ಹೌದು ಬುಜ್ಜಿ, ನನಗೂ ಕೂಡ ಅದೇ ಅನಿಸ್ತಾ ಇದೆ, ತುಂಬಾ ತಂಪಾಗಿದೆ. ಆ ಹೌದಮ್ಮ, ಈ ತಂಪಾಗಿರೋದು ಹೀಗಿದ್ರೆ ಸಾಕು, ಇವಾಗ ಫ್ಯಾನ್ ಹಾಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ.
ಹೌದೌದು, ಈ ರೀತಿ ಇದ್ರೇನೆ ಈ ರಾತ್ರಿ ಮಲಗಿ ನಿದ್ದೆ ಮಾಡ್ಬೋದು. ಹಾಗೆ ಮೂರ್ ಜನ ಊಟ ಮಾಡಿ ಮಲ್ಗೋದಕ್ಕೋಸ್ಕರ ಮಂಚದಲ್ಲಿ ಕೂತ್ಕೊಂಡ್ರು. ಆವಾಗ ಅವ್ರ ಮನೆ ಇನ್ನೇನು ತಂಪಾಗಿ ಕಾಣಿಸ್ತಿತ್ತು. ಮಕ್ಕಳು ತುಂಬಾನೇ ಸಂತೋಷಪಟ್ರು. ಅಮ್ಮಯ್ಯ ಅಂತ ಅಂದ್ಕೊಂಡ್ರು. ಅಮ್ಮ, ನಿನ್ನ ಐಡಿಯಾ ವರ್ಕೌಟ್ ಆಗಿದೆ ಅಮ್ಮ. ನಿಜವಾಗ್ಲೂ ನಮ್ಮನೆ ಇವಾಗ ತುಂಬಾನು ತಂಪಾಗಿದೆ. ಹೌದೌದು, ನಾನು ಕೂಡ ಇಷ್ಟು ರಿಸಲ್ಟ್ ಇರುತ್ತೆ ಅಂತ ಅಂದ್ಕೊಂಡಿರ್ಲಿಲ್ಲ. ಹೌದಮ್ಮ, ಇವಾಗ ಫ್ಯಾನ್ ಹಾಕೊಂಡ್ರೆ ಇನ್ನೂ ತಂಪಾಗಿರುತ್ತೆ. ರಾತ್ರಿ ಚಳಿಯಾಗುತ್ತೆ, ಆವಾಗ ಬೆಡ್ಶೀಟ್ ಬೇಕಾಗುತ್ತೆ. ಹ್ಮ್ ಹೌದು, ಇಷ್ಟೊಳ್ಳೆ ರಿಸಲ್ಟ್ ಬಂದಿದ್ದು ಖುಷಿನೇ. ಸರಿ, ಎಲ್ರು ಇವಾಗ ಮಲ್ಕೊಳ್ಳೋಣ್ವಾ? ಅಮ್ಮ, ಎ ಸಿಗೆ ಹಣ ಖರ್ಚು ಮಾಡಿಲ್ಲ, ಇ ಬಿ ಬಿಲ್ ಪ್ರಾಬ್ಲಮ್ಮು ಇಲ್ಲ. ನೀನು ನಿಜವಾಗ್ಲೂ ದೊಡ್ಡ ಬುದ್ಧಿವಂತೆ. ಆವಾಗ ಟುನಿ ಅವಳ ಮನ್ಸಲ್ಲಿ, ಅಮ್ಮಯ್ಯ, ಮಕ್ಳಿಬ್ರು ತುಂಬಾ ಖುಷಿಯಾಗಿದ್ದಾರೆ. ಇವತ್ ರಾತ್ರಿ ಚೆನ್ನಾಗಿ ಮಲ್ಗಿ ನಿದ್ರೆ ಮಾಡ್ತಾರೆ. ಈ ಬೇಸಿಗೆ ಕಾಲದಲ್ಲಿ ಈ ಮಡಿಕೆ ದೊಡ್ಡ ಸಹಾಯ ಮಾಡಿದೆ ಹಾಗಂತ ಅಂದ್ಕೊಂಡ್ಲು. ಹಾಗೆ ಅವರೆಲ್ಲರೂ ಮಲಗಿ ನಿದ್ರೆ ಮಾಡಿದ್ರು. ಯಾವುದೇ ಕಷ್ಟನೂ ಇಲ್ಲದೆ ಚೆನ್ನಾಗಿ ನಿದ್ರೆ ಬಂತು. ಊರಿನಲ್ಲಿರುವ ಮಕ್ಕಳು ಎಲ್ಲರೂ ಸೇರಿ ಅದೇ ಊರಲ್ಲಿರುವ ಶಾಲೆಯಲ್ಲಿ ಹತ್ತನೇ ತರಗತಿ ಓದ್ತಾ ಇದ್ರು. ಹತ್ತನೇ ತರಗತಿ ಪಬ್ಲಿಕ್ ಎಕ್ಸಾಮ್ ಅನ್ನೋದ್ರಿಂದ ಯಾವಾಗ ಎಕ್ಸಾಮ್ ಬರುತ್ತೆ ಅಂತ ಹೆದರ್ತಾ ಇದ್ರು. ಬುಜ್ಜಿ gubbacci ಚಿನ್ನುಕಾಗಿ ಬನ್ನುಗಿಳಿ ಎಲ್ರೂ ದಿನ ಸ್ಕೂಲಿಗೆ ಹೋಗ್ತಾ ಬರ್ತಾ ಚೆನ್ನಾಗಿ ಓದ್ಕೊಳ್ತಾ ಇದ್ರು. ಚಿನ್ನು ಹಾಗೂ ಬನ್ನು ಇಬ್ರಿಗೂ ಏನೇ ಡೌಟ್ ಬಂದ್ರು ಸರಿ ಅದನ್ನ ಬುಜ್ಜಿ ಹತ್ರ ಹೇಳ್ತಾ ಇದ್ರು. ಬುಜ್ಜಿ ಅವ್ರಿಗೆ ಡೌಟ್ ಕ್ಲಿಯರ್ ಮಾಡ್ತಾ ಇದ್ಲು. ಹೀಗೆ ದಿನಗಳು ಹೋಗ್ತಾ ಇತ್ತು. ಒಂದಿನ ಬೆಳಗ್ಗೆನೆ ಚಿನ್ನು, ಬನ್ನು ಹಾಗೂ ಬುಜ್ಜಿ ಮೂರ್ ಜನನು ಹೊರಟು ಶಾಲೆಗೆ ಹೋಗ್ತಾ ಇದ್ರು. ಟೆಂತ್ ಕ್ಲಾಸ್ ಪರೀಕ್ಷೆ ಸ್ಕೆಡ್ಯೂಲ್ ಯಾವಾಗ ಕೊಡ್ತಾರೋ ಏನೋ ಅಂತ ಅಂದ್ಕೊಂಡು ಅವರು ಶಾಲೆಗೆ ಹೋದ್ರು.
ಇನ್ನು ಎಕ್ಸಾಮ್ ಬಗ್ಗೆ ಏನು ಕೂಡ ಹೇಳಲಿಲ್ಲ. ಇಲ್ಲ ಕಣೋ, ಇವತ್ತು ಶೆಡ್ಯೂಲ್ ಹೇಳ್ತೀನಿ ಅಂತ ಹೇಳಿದ್ದಾರೆ ಕಣೋ. ಆದ್ರೂ ನನಗೆ ಯಾಕೋ ತುಂಬಾ ಭಯ ಆಗ್ತಿದೆ. ನಾವು ಪಾಸಾದ್ರೆ ತಾನೇ ಕಾಲೇಜಿಗೆ ಹೋಗಕ್ಕಾಗೋದು. ಹೌದು ಕಣೋ, ನೀನ್ ಹೇಳೋದೇನೋ ನಿಜಾನೇ. ಆದ್ರೆ ಎಕ್ಸಾಮ್ ಬಗ್ಗೆ ಸ್ಕೂಲಲ್ಲಿ ಏನು ಕೂಡ ಹೇಳ್ತಾ ಇಲ್ವಲ್ಲ, ಅದೇ ಬೇಜಾರಾಗ್ತಿದೆ. ಹೌದು, ಇನ್ನು ಸ್ವಲ್ಪ ದಿನ ಬಿಟ್ಟು ಎಕ್ಸಾಮ್ ಇಟ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಸರಿ ಸರಿ, ಯಾರು ಕೂಡ ಚಿಂತೆ ಮಾಡಬೇಡಿ. ಇನ್ನು ಸ್ವಲ್ಪ ದಿನ ಬಿಟ್ಟು ನಮಗೆ ರಿವಿಷನ್ ಸ್ಟಾರ್ಟ್ ಮಾಡ್ತಾರೆ.
ಹಾಗಂತ ಅಂದ್ಕೊಂಡು ಮಕ್ಳೆಲ್ರೂ ಶಾಲೆಗೆ ಹೋದ್ರು. ಆವಾಗ ಮಹಿಹದ್ದು ಪ್ರಿನ್ಸಿಪಲ್ ಹಾಗೂ ಲೂಸಿ ಪಾರಿವಾಳ ಟೀಚರ್ ಇಬ್ರು ಕೂಡ ಕ್ಲಾಸ್ ರೂಮಿಗೆ ಹೋದ್ರು.
ಮಕ್ಕಳೇ, ನೀವೆಲ್ಲರೂ ಚೆನ್ನಾಗಿ ಓದ್ತಾ ಇದ್ದೀರಾ ತಾನೇ? ಮಗಿ ಟೀಚರ್ ನಿಮಗೆ ಈ ಟೆಂತ್ ಎಕ್ಸಾಮ್ ಬಗ್ಗೆ, ಇದರ ಟೈಮ್ ಟೇಬಲ್ ಬೇರೆ ಬಂದಿದೆ, ಅದ್ರ ಬಗ್ಗೆ ಎಲ್ಲ ಡೀಟೇಲ್ ಆಗಿ ಹೇಳ್ತಾರೆ. ಎಲ್ಲರೂ ಚೆನ್ನಾಗಿ ಕೇಳ್ಕೋಬೇಕು, ಗೊತ್ತಾಯ್ತಲ್ವಾ?
ಹಾಗೆ ಲೂಸಿ ಪಾರಿವಾಳ ಟೀಚರ್ ಎಕ್ಸಾಮ್ ಬಗ್ಗೆ ಮಾತಾಡಿದಾಗ ಪಾಪ ಮಕ್ಕಳಿಗೆ ಭಯ ಶುರುವಾಯ್ತು. ಆಮೇಲೆ ಲೂಸಿ ಟೀಚರ್ ಅಲ್ಲಿಂದ ಹೋದ್ಮೇಲೆ ಮಹಿ ಹದ್ದು ಪ್ರಿನ್ಸಿಪಲ್ ಎಕ್ಸಾಮ್ ಸ್ಕೆಡ್ಯೂಲ್ ಏನು ಅನ್ನೋದನ್ನ ಮಕ್ಳ ಹತ್ರ ಹೇಳಿದ್ರು.
ಟೀಚರ್, ಈ ಟೆಂತ್ ಎಕ್ಸಾಮ್ ಬರ್ತಾ ಇದೆ ಅಲ್ವಾ, ಅದಕ್ಕೆ ನಾವು ಪ್ರತಿದಿನ ಒಂದೊಂದು ಸಬ್ಜೆಕ್ಟ್ನ ಓದ್ಕೊಂಡ್ರೆ ಸಾಕಾ ಟೀಚರ್?
ಆ ಪರವಾಗಿಲ್ಲ, ಟೆಂತ್ ಎಕ್ಸಾಮ್ ಬರಲಿಕ್ಕೆ ಇನ್ನೂ ಸ್ವಲ್ಪ ದಿನ ಇದೆ ಅಲ್ವಾ? ಅಷ್ಟರಲ್ಲಿ ನೀವು ಒಂದೊಂದು ಸಬ್ಜೆಕ್ಟ್ನ ಒಂದೊಂದು ದಿನ ಕೂತ್ಕೊಂಡು ಓದಿ. ನೀವೇನು ಚಿಂತೆ ಮಾಡಬೇಡಿ, ಬೇಜಾರು ಮಾಡ್ಕೋಬೇಡಿ. ಇವತ್ತಿಂದ ನಿಮಗೆ ಓದೋದು ಮಾತ್ರನೇ ಕೆಲಸ. ಆ ಸರಿ ಟೀಚರ್, ಇವತ್ತಿಂದನೇ ನಾವು ಓದ್ತೀವಿ. ಇನ್ನು ಮುಂದೆ ನಿಮ್ಮ ಆಟವನ್ನೆಲ್ಲ ಬಿಟ್ಟು ಓದೋದ್ ಕಡೆ ನೀವು ಗಮನ ಕೊಡಬೇಕು. ಆವಾಗ ತಾನೇ ನೀವು ಟೆಂತ್ ಪಾಸಾಗಿ ಕಾಲೇಜಿಗೆಲ್ಲ ಹೋಗೋಕ್ಕಾಗೋದು.
ಹಾಗೆ ಮಹಿ ಹದ್ದು ಪ್ರಿನ್ಸಿಪಲ್ ಮಕ್ಳತ್ರ ಹೇಳ್ತಾ ಇದ್ರು. ಅದನ್ನು ಕೇಳಿದ ಮಕ್ಕಳಿಗೆ ಇನ್ನು ಭಯ ಸ್ವಲ್ಪ ಜಾಸ್ತಿ ಆಗ್ತಾ ಇತ್ತು. ಹೀಗೆ ಸಮಯನೂ ಹೋಯ್ತು. ಸಂಜೆ ಸಮಯ ಸ್ಕೂಲ್ನು ಮುಗೀತು. ಆಮೇಲೆ ಎಲ್ರೂ ಕೂಡ ಅವ್ರವ್ರ ಮನೆಗೆ ಹೋಗ್ತಾ ಇದ್ರು.
ಅಯ್ಯೋ, ಈ ಟೆಂತ್ ಎಕ್ಸಾಮಿನ ಟೈಮ್ ಟೇಬಲ್ ಯಾವಾಗ ಬರುತ್ತೆ ಅಂತ ಕಾಯ್ತಾ ಇದ್ದೋ. ಇವಾಗ ಬಂದ್ಮೇಲೆ ಯಾಕಪ್ಪ ಇಷ್ಟು ಬೇಗ ಬಂತು ಅಂತಾನೆ ತುಂಬ ಟೆನ್ಷನ್ ಆಗ್ತಿದೆ. ನೀವಿಬ್ರು ಕೂಡ ತುಂಬ ಚೆನ್ನಾಗಿ ಓದಿ, ನಾನು ಕೂಡ ಓದ್ತೀನಿ. ಏನಾದ್ರೆ ಡೌಟ್ ಇದ್ರೆ ನನ್ನ ಜೊತೆ ಹೇಳಿ, ಟೈಮ್ ಟೇಬಲ್ ಹಾಕಿ ಕೊಡ್ತೀನಿ. ಜಿ, ನಾವು ಚೆನ್ನಾಗಿ ಓದಿ ಪಾಸ್ ಆಗಬೇಕು. ಆವಾಗಲೇ ಇಷ್ಟೊಂದು ಬುಕ್ನ ಎತ್ಕೊಂಡು ಹೋಗ್ತೀವಲ್ವಾ? ಕಾಲೇಜಿಗೆ ಕಡಿಮೆ ಬುಕ್ಸೇ ತಗೊಂಡೋಗೋದು. ಏ ಹೌದು ಕಣೋ, ಕಾಲೇಜಿಗೆ ಸ್ವಲ್ಪನೇ ಬುಕ್ಸು, ಜಾಸ್ತಿ ಏನು ತಗೊಂಡೋಗೋದು ಬೇಡ. ಆ ಹೌದು ಕಣೋ, ನಾನು ಕೂಡ ಚೆನ್ನಾಗಿ ಓದ್ತೀನಿ. ಟೈಮ್ ಟೇಬಲ್ ಹಾಕಿ ಕೊಡ್ತೀನಿ, ಮನೆಗೆ ಬಂದು ತಗೊಂಡೋಗಿ.
ಹಾಗೆ ಎಲ್ರೂ ಸೇರಿ ಮನೆಗೆ ಹೋದ್ರು. ಬುಜ್ಜಿ gubbacci ಅವಳ ತಾಯಿ ಟುನಿ ಹತ್ರ ಎಕ್ಸಾಮ್ ಬಗ್ಗೆ ಹೇಳಿದ್ಲು.
ಹೌದಾ ಬುಜ್ಜಿ, ಟೈಮ್ ಟೇಬಲ್ ಬಂತಾ? ಸರಿ, ನೀವೆಲ್ಲರೂ ಚೆನ್ನಾಗಿ ಓದ್ಬೇಕು. ಬನ್ನು ಚಿನ್ನು ಜೊತೆ ಕೂಡ ಹೇಳು, ಅವರು ಕೂಡ ಚೆನ್ನಾಗಿ ಓದ್ಬೇಕಲ್ವಾ? ಸರಿಮಾ, ನಾವು ಎಲ್ಲರೂ ಚೆನ್ನಾಗಿ ಓದಿ ಚೆನ್ನಾಗಿ ಮಾರ್ಕ್ಸ್ ತೆಗಿತೀವಿ. ಹೌದಾ, ಸರಿ ಬುಜ್ಜಿ, ಎಲ್ಲರೂ ಚೆನ್ನಾಗಿ ಓದಿ, ಆವಾಗ್ಲೇ ನೀವು ಪಾಸಾಗಿ ಕಾಲೇಜಿಗೆ ಹೋಗಕ್ಕಾಗೋದು.
ಹಾಗೆ ಎಲ್ರೂ ಅವ್ರವ್ರ ಮನೆಯಲ್ಲಿ ಪರೀಕ್ಷೆ ಬಗ್ಗೆ ಹೇಳಿದ್ರು.
ಆ ಚಿನ್ನು, ಟೆಂತ್ ಎಕ್ಸಾಮ್ ಅಲ್ವಾ, ಚೆನ್ನಾಗಿ ಓದ್ಬೇಕು. ಆ ಸರಿ ಅಮ್ಮ, ನಾನು ಚೆನ್ನಾಗಿ ಓದ್ತೀನಿ. ಇವತ್ತಿಂದನೇ ಓದ್ಬೇಕು. ಆ ಸರಿ ಅಮ್ಮ, ಇನ್ ಮುಂದೆ ಟೈಮ್ ವೇಸ್ಟ್ ಮಾಡದೆ ಚೆನ್ನಾಗಿ ಓದ್ತೀನಿ. ಸರಿ ಸರಿ, ನನಗೆ ಪಾಸ್ ಆದ್ರೆ ಸಾಕು.
ಹಾಗೆ ಚಿಚುಕಾಗೆ ಚಿನ್ನು ಹತ್ರ ತುಂಬಾನೇ ಪ್ರೀತಿಯಿಂದ ಹೇಳಿದ್ಲು. ಈ ಕಡೆ ಚೋಟು ಕೂಡ ಬನ್ನು ಹತ್ರ ಈ ರೀತಿ ಹೇಳಿದ್ಲು.
ಸರಿ ಬನ್ನು, ನೀನು ಚೆನ್ನಾಗಿ ಓದು. ಎಕ್ಸಾಮ್ ಮುಗಿಯುವ ತನಕ ನಿನ್ಗೆ ಯಾವ ಕೆಲಸನೂ ಕೊಡೋದಿಲ್ಲ. ಆ ಸರಿ ಅಮ್ಮ, ನಾನು ಚೆನ್ನಾಗಿ ಓದ್ತೀನಿ. ಎಕ್ಸಾಮ್ ಮುಗಿಯುವ ತನಕ ಟಿವಿ ಎಲ್ಲ ನೋಡಕ್ ಹೋಗ್ಬೇಡ, ಚೆನ್ನಾಗಿ ಓದು. ಏನಾದ್ರೆ ಡೌಟ್ಸ್ ಇದ್ರೆ ಬುಜ್ಜಿ ಜೊತೆ ಕೇಳ್ಕೊ. ಸರಿ ಅಮ್ಮ, ಬುಜ್ಜಿ ಕೂಡ ಟೈಮ್ ಟೇಬಲ್ ಹಾಕಿ ಕೊಡ್ತೀನಿ ಅಂತ ಹೇಳಿದಾಳೆ.
ಹಾಗೆ ಚೋಟು ಹೇಳಿದನ್ನ ಕೇಳಿ ಬನ್ನು ಹಮ್ಮಯ್ಯ ಅಂತ ಅಂದ್ಕೊಂಡ. ಹಾಗೆ ಬುಜ್ಜಿ gubbacci ಕೊಡೋ ಸ್ಕೆಡ್ಯೂಲ್ ಪ್ರಕಾರ ಮಕ್ಳಿಬ್ರು ಸ್ಕೂಲಲ್ಲೂ ಸರಿ ಮನೆಯಲ್ಲೂ ಸರಿ ಚೆನ್ನಾಗಿ ಓದ್ಕೊಳ್ತಾ ಇದ್ರು. ಆದ್ರೆ ಎಕ್ಸಾಮ್ಸ್ ಹತ್ರ ಬರ್ತಾ ಬರ್ತಾ ಮಕ್ಳಲ್ಲಿ ಭಯ ತುಂಬಾನೇ ಹೆಚ್ಚಾಗ್ತಾ ಇತ್ತು. ಏನೇ ಡೌಟ್ಸ್ ಬಂದ್ರೂ ಸರಿ ಅವರು ಬುಜ್ಜಿ ಹತ್ರ ಹೇಳ್ತಾ ಇದ್ರು. ಅದನ್ನ ಬುಜ್ಜಿ ಅವಳಿಗೆ ಕ್ಲಿಯರ್ ಮಾಡ್ತಾ ಇದ್ಲು. ಹೀಗೆ ಪರೀಕ್ಷೆ ದಿನಾನೂ ಬಂತು.
ನನಗೆ ಯಾಕೋ ತುಂಬ ಭಯ ಆಗ್ತಿದೆ. ಎಕ್ಸಾಮ್ ಚೆನ್ನಾಗಿ ಬರೆಯದಿದ್ರೆ ಕಾಲೇಜಿಗೆಲ್ಲ ಕೂಡ ಹೋಗೋಕ್ಕಾಗೋದಿಲ್ಲ.
ಎಕ್ಸಾಮ್ ಸರಿಯಾಗಿ ಬರೆಯೋದಿಲ್ಲ ಅಂತ ಯಾಕ್ರೋ ನೀವೇ ಆಲೋಚನೆ ಮಾಡ್ತಿದ್ದೀರಾ? ನಾವು ಎಕ್ಸಾಮ್ ಚೆನ್ನಾಗಿ ಬರಿತೀವಿ ಕಣ್ರೋ. ಪಾಸ್ ಆದ್ರೆ ಸಾಕು ಅಂತ ನಮ್ಮ ಅಮ್ಮ ಕೂಡ ಹೇಳಿದ್ದಾರೆ. ಹಾಗೆಲ್ಲ ಪಾಸ್ ಆದ್ರೆ ಸಾಕು ಅಂತ ಓದ್ಬೇಡ್ರು, ಒಳ್ಳೆ ಮಾರ್ಕ್ಸ್ ತಗೋಬೇಕು ಅಂತ ಓದಿ. ನಾವೆಲ್ಲರೂ ಚೆನ್ನಾಗಿ ಓದೋಣ.
ಚಿನ್ನುಕಾಗೆ ಬನ್ನುಗಿಳಿ ಇಬ್ರು ಕೂಡ ಎಕ್ಸಾಮ್ ಬಗ್ಗೆ ತುಂಬಾನೇ ಹೆದರ್ತಾ ಇದ್ರು. ಬುಜ್ಜಿ ಅವ್ರಿಗೆ ಧೈರ್ಯ ಕೊಡ್ತಾ ಇದ್ಲು. ಹಾಗೇನೆ ಈ ಕಡೆ ಚಿಚು ಚೋಟು ಇಬ್ರು ಕೂಡ ಅವರ ಮಕ್ಳ ಬಗ್ಗೆ ತುಂಬಾನು ಬೇಜಾರ್ ಮಾಡ್ಕೊಳ್ತಾ ಇದ್ರು. ಟುನಿ ಅವರಿಬ್ರನ್ನ ಸಮಾಧಾನ ಮಾಡ್ತಾ ಇದ್ಲು. ಹೀಗೆ ಆ ದಿನಾನು ಕಳೀತು. ಕೆಲವು ದಿನಗಳ ನಂತರ ಎಕ್ಸಾಮ್ ದಿನಾನು ಬಂತು. ಮಕ್ಳೆಲ್ರೂ ಕೂಡ ಎಕ್ಸಾಮ್ಗೆ ಚೆನ್ನಾಗಿ ಓದಿ ಶಾಲೆಗೆ ಹೊರಟ್ರು.
ಬುಜ್ಜಿ, ದೇವರಿಗೆ ಕೈ ಮುಗ್ದು ಆಮೇಲೆ ಎಕ್ಸಾಮಿಗೆ ಹೊರಡು ಬುಜ್ಜಿ. ಆ ಸರಿ ಅಮ್ಮ, ದೇವರನ್ನ ಬೇಡ್ಕೊಂಡು ಹೊರಡ್ತೀನಿ. ಆಮೇಲೆ ಬರ್ದಿಲ್ಲ ಅಂತೆಲ್ಲ ಅಳಕ್ ಹೋಗ್ಬೇಡ, ಸರಿನಾ? ಇಲ್ಲಮ್ಮ, ಅಳದಿಲ್ಲ, ಚೆನ್ನಾಗಿ ಎಕ್ಸಾಮ್ ಬರೀತೀನಿ.
ಹಾಗೆ ಬುಜ್ಜಿ gubbacci ಅವಳ ತಾಯಿಯ ಹತ್ತಿರ ಹೇಳಿದ್ಲು. ಈ ಕಡೆ ಚಿನ್ನುಕಾಗೆ ಹಾಗೂ ಬನ್ನುಗಿಳಿ ಇಬ್ರು ಕೂಡ ದೇವ್ರ ಹತ್ರ ಎಕ್ಸಾಮ್ ಚೆನ್ನಾಗಿ ಬರಿಬೇಕು ಅಂತ ಬೇಡ್ಕೊಂಡು ಆಮೇಲೆ ಎಲ್ರೂ ಶಾಲೆಗೆ ಹೊರಟ್ರು.
ಅರೆ, ಇಷ್ಟೊತ್ತು ಚೆನ್ನಾಗಿ ತಾನೇ ಬಂದು ಎಕ್ಸಾಮ್ ಹಾಲ್ನ ನೋಡಿದ ತಕ್ಷಣ ಯಾಕೆ ಭಯ ಆಗ್ತಿದೆ? ಹೌದು ಕಣ್ರೋ, ನನಗೂ ಗೊತ್ತಾಗ್ತಿಲ್ಲ, ನನಗೂ ಭಯ ಆಗ್ತಾ ಇದೆ. ನನಗೆ ಯಾಕೋ ಎಲ್ಲನೂ ಮರ್ತೋಗುವ ರೀತಿ ಇದೆ. ಏ, ಹಾಗೆಲ್ಲ ಹೇಳ್ಬೇಡ ಕಣೋ, ಚೆನ್ನಾಗಿ ಬರೀರೋ, ಎಲ್ರಿಗೂ ಆಲ್ the best.
ಸ್ಕೂಲಲ್ಲಿ ಮಕ್ಳಿಬ್ರು ಕೂಡ ಎಕ್ಸಾಮ್ ಬರೆಯಕ್ಕೆ ಶುರು ಮಾಡಿದ್ರು. ಕ್ಲಾಸಲ್ಲಿ ಇದ್ದ ಟೀಚರ್ ತುಂಬಾನೇ ಸ್ಟ್ರಿಕ್ಟ್ ಅನ್ನೋದ್ರಿಂದ ಪಾಪ ಮಕ್ಳೆಲ್ರು ತುಂಬಾನೇ ಹೆದರ್ತಾ ಇದ್ರು.
ಇಲ್ಲಿ ನೋಡಿ ಮಕ್ಕಳೇ, ನಾನು ತುಂಬ ಸ್ಟ್ರಿಕ್ಟಾಗಿ ಇರ್ತೀನಿ. ಯಾರೂ ಕೂಡ ಆ ಕಡೆ ಈ ಕಡೆ ತಿರುಗಬಾರ್ದು. ಎಲ್ಲರೂ ಸರಿಯಾಗಿ ನಿಮ್ಮ ನಿಮ್ಮ ಎಕ್ಸಾಮ್ ಏನು ನಿಮ್ಮ ಪೇಪರ್ನ ನೋಡಿ ಆರಾಮವಾಗಿ ಎಕ್ಸಾಮ್ ಬರೀರಿ. ಆ ಕಡೆ ಈ ಕಡೆ ತಿರುಗಿದ್ರೆ ಎಕ್ಸಾಮ್ ಪೇಪರ್ ಬರೀಲಿಕ್ಕೆ ಬಿಡೋದಿಲ್ಲ.
ಚಿನ್ನು ಅವನ್ ಮನ್ಸಲ್ಲಿ,
ಟೀಚರ್ ಯಾಕೆ ಹೋಗಿ ಹೋಗಿ ನಮ್ಮ ಕ್ಲಾಸ್ ರೂಮಿಗೆ ಬಂದರು? ಅಯ್ಯೋ, ಇವ್ರು ಬಂದಿದ್ರಿಂದ ಆ ಕಡೆ ಈ ಕಡೆ ನೋಡಿ ಕೂಡ ಬರೀಲಿಕ್ಕೆ ಆಗ್ತಾ ಇಲ್ಲ, ತುಂಬಾನೇ ಕಷ್ಟ ಆಗ್ತಾ ಇದೆ
ಹಾಗಂತ ಅಂದ್ಕೊಂಡ. ಹಾಗೆ ಮಕ್ಳೆಲ್ರೂ ಕೂಡ ಎಕ್ಸಾಮ್ನ ಬರಿತಾ ಇದ್ರು. ಎಕ್ಸಾಮ್ ಬರ್ದು ಮುಗಿದ್ಮೇಲೆ ಚಿನ್ನುಕಾಗೆ ದೂರ ಬಂದು ಕೂತ್ಕೊಂಡಿದ್ದ. ಆವಾಗ ಅವನನ್ನ ನೋಡಿ ಬುಜ್ಜಿ ಹಾಗೂ ಬನ್ನು ಇಬ್ರು ಅವನ ಹತ್ತಿರ ಬಂದ್ರು.
ಏನು ಹಾಗೆ ಕೂತ್ಕೊಂಡಿದ್ದೀಯಾ? ಏನು ಅಂತ ಹೇಳೋದು ಬುಜ್ಜಿ, ನಾನು ಎಕ್ಸಾಮ್ ಬರ್ದಿಲ್ಲ ಅಂತ ನನಗೆ ಅನಿಸ್ತಾ ಇದೆ. ಅದೇನೋ ಹಾಗೆ ಹೇಳ್ತಾ ಇದ್ದೀಯಾ, ಚೆನ್ನಾಗಿ ತಾನೇ ಬರ್ದೆ? ಬರ್ದಿದ್ದೀನಿ, ಆದ್ರೂ ಯಾಕೋ ಅಂತ ಗೊತ್ತಿಲ್ಲ, ನನಗೆ ತುಂಬ ಭಯ ಆಗ್ತಾ ಇದೆ. ಇವಾಗ ಎಕ್ಸಾಮ್ ಎಲ್ಲ ಬರ್ದಾಯ್ತಲ್ಲ, ನೀನ್ ಸುಮ್ನೆ ಚಿಂತೆ ಮಾಡ್ಬೇಡ. ಹೌದು ಕಣೋ ಚಿನ್ನು, ನೀನ್ ಸುಮ್ನೆ ಭಯಪಡ್ಬೇಡ.
ಹಾಗೆ ಇಬ್ರು ಚಿನ್ನುಕಾಗೆನ ಸಮಾಧಾನ ಮಾಡಿದ್ರು. ಆಮೇಲೆ ಹೋಗಿ ಚೆನ್ನಾಗಿ ಓದ್ಕೊಂಡ್ರು. ಕೊನೆ ಪರೀಕ್ಷೆ ದಿನಾನು ಬಂತು. ಮಕ್ಳು ಎಲ್ರು ಕೂಡ ಈ ದಿನ ಕೊನೆ ಪರೀಕ್ಷೆನ ಬರ್ದು ಮುಗ್ಸಿದ್ರೆ ಆಮೇಲೆ ಯಾವ್ದೇ ತೊಂದ್ರೆನೂ ಇರಲ್ಲ ಅಂತ ಅಂದ್ಕೊಂಡ್ರು.
ಬುಜ್ಜಿ, ಇವತ್ತು ಹೇಗೋ ನಮ್ಮ ಎಕ್ಸಾಮ್ನ ನಾವು ಬರ್ದಾಯ್ತು.
ಆ ಹೌದು ಕಣೋ, ಹೇಗೋ ಚೆನ್ನಾಗಿ ಬರ್ದಿದೀವಿ. ಎಕ್ಸಾಮಿಗೆ ರಾತ್ರಿಡೀ ಕೂತು ಓದ್ತಾ ಇದ್ದೆ, ನೀವು ಓದಿದ್ರಾ? ಆ ನಾನು ಕೂಡ ರಾತ್ರಿ ಇಡೀ ಕೂತು ಓದ್ತಿದ್ದೆ.
ಹಾಗೆ ಮಕ್ಕಳು ಎಕ್ಸಾಮ್ ಬರೆಯಕ್ಕೆ ಶುರು ಮಾಡಿದ್ರು. ಎಕ್ಸಾಮ್ ಅಲ್ಲಿ ಬಂದಿದ್ದು ಎಲ್ಲ ಕ್ವೆಶನ್ ಕೂಡ ಅವ್ರಿಗೆ ಗೊತ್ತಿರೋದ್ರಿಂದ ಅವರು ಸಂತೋಷಪಟ್ರು. ಅವಾಗ ಬನ್ನು ಅವನ್ ಮನ್ಸಲ್ಲಿ,
ಅಬ್ಬಾ, ಇವತ್ತು ನಾನು ಓದಿರೋದೇ ಬಂದಿರೋದು, ಇದನ್ನ ಹೇಗಾದ್ರೂ ಬರೆದ್ರೆ ಸಾಕು, ಆಮೇಲೆ ಇವತ್ತು ಎಕ್ಸಾಮ್ ಮುಗಿದ್ರೆ ತಲೆನೋವೇ ಇಲ್ಲ, ಭಯಪಡೋದು ಬೇಡ. ಇನ್ನು ರಿಸಲ್ಟ್ ಬರುವಾಗನೇ ತುಂಬ ಭಯ ಆಗೋದು.
ಹಾಗಂತ ಅಂದ್ಕೊಂಡ. ಆಮೇಲೆ ಬನ್ನು ಎಕ್ಸಾಮ್ ಬರೆಯಕ್ ಶುರು ಮಾಡ್ದ. ಕೊನೆ ದಿನ ಎಕ್ಸಾಮ್ ಕೂಡ ಮಕ್ಕಳು ಬರ್ದು ಮುಗ್ಸಿದ್ರು. ಎಕ್ಸಾಮ್ ಎಲ್ಲ ಬರ್ದ ಮೇಲೆ ಚಿನ್ನು ಬನ್ನು ಇಬ್ರು ಹೊರಗಡೆ ಬಂದ್ರು. ಆವಾಗ ಬುಜ್ಜಿ ಒಬ್ಳೇ ಅಲ್ಲಿ ನಿಂತ್ಕೊಂಡಿದ್ಲು. ಪಾಪ ಬುಜ್ಜಿ ಅಳ್ತಾ ಇದ್ಲು. ಅದನ್ನ ನೋಡಿ ಬನ್ನು ಚಿನ್ನು ಇಬ್ರು ಕೂಡ ಟೆನ್ಷನ್ ಆದ್ರು. ಅವ್ರಿಗೆ ಏನಾಯ್ತು ಅಂತಾನೂ ಅರ್ಥ ಆಗ್ಲಿಲ್ಲ.
ಏ ಬುಜ್ಜಿ, ಯಾಕೆನೆ ಅಳ್ತಾ ಇದ್ದೀಯಾ? ಎಕ್ಸಾಮ್. ಅರೆ ಏನೇ ಎಕ್ಸಾಮ್ ಎಕ್ಸಾಮ್ ಅಂತಿದ್ದೀಯಾ, ಚೆನ್ನಾಗಿ ಬರ್ದಿಲ್ವಾ? ಅದಕ್ಕೇನೆ ಅಳ್ತಾ ಇದ್ದೀನಿ. ಪೇಪರ್ ಇವತ್ತು ಈಸಿಯಾಗಿ ತಾನೇ ಇತ್ತು, ಯಾಕೆ ಬರ್ದಿಲ್ಲ? ಯಾಕೆ ಅಂತ ಗೊತ್ತಿಲ್ಲ, ಆ ಕ್ವಶನ್ ನನಗೆ ಅರ್ಥನೇ ಆಗಿಲ್ಲ. ಕ್ವಶನ? ಅದಕ್ಕೇನೆ ಅಳ್ತಾ ಇದ್ದೀಯಾ? ಹೌದು ಕಣೋ, ಒಂದ್ ಐದ್ ಮಾರ್ಕ್ಸ್ ಕ್ವಶನ್ ಆನ್ಸರ್ ನಾನು ಬರ್ದೇ ಇಲ್ಲ ಕಣೋ. ಒಂದು ಕ್ವಶನಿಗೆ ಆನ್ಸರ್ ಮಾಡಿಲ್ಲ ಅಂತನಾ ಹೀಗೆ ಅಳ್ತಾ ಇದ್ದೀಯಾ? ನಾನು ಬೇರೇನೋ ತಿಳ್ಕೊಂಡೆ ಕಣೆ. ಅಯ್ಯೋ, ಒಂದು ಐದ್ ಮಾರ್ಕ್ಸ್ ಕ್ವಶನ್ ಅಟೆಂಡ್ ಮಾಡಿಲ್ಲ ಅಂತ ಅಳ್ತಾ ಇದ್ದೀಯಾ? ಎಕ್ಸಾಮ್ ಸರಿ ಬರ್ದಿಲ್ಲ ಅಂದ್ರೆ?
ಹಾಗೆ ಚಿನ್ನು ಬನ್ನು ಇಬ್ರು ಕೂಡ ಜೋರಾಗಿ ನಗಾಡ್ತಾ ಇದ್ರು. ಆಮೇಲೆ ಪರೀಕ್ಷೆ ಮುಗ್ದ ಸಂತೋಷದಲ್ಲಿ ಮಕ್ಳೆಲ್ರು ಮನೆಗೆ ಹೋದ್ರು. ಹೀಗೆ ಸ್ವಲ್ಪ ದಿನಾನೂ ಹೋಯ್ತು. ರಿಸಲ್ಟ್ ಬರುವ ದಿನಾನೂ ಬಂತು. ಮಕ್ಳೆಲ್ರು ತುಂಬಾನೇ ಹೆದರ್ತಾ ಇದ್ರು.
ರಿಸಲ್ಟ್ ಯಾವಾಗ ಬರ್ತದೆ ಅಂತ ಗೊತ್ತಿಲ್ಲ, ಫಸ್ಟ್ ಕ್ಲಾಸ್ ಮಾರ್ಕ್ಸ್ ಬರ್ಬೇಕು ನನಗೆ. ನನಗೆ ಪಾಸ್ ಆದ್ರೆ ಸಾಕಪ್ಪ. ಹೌದು, ನನಗೂ ಕೂಡ ಒಳ್ಳೆ ಮಾರ್ಕ್ಸ್ ಬರಬೇಕು.
ಹಾಗೆ ಮಕ್ಳೆಲ್ರು ಕೂಡ ತುಂಬಾನೇ ಹೆದರ್ತಾ ಇದ್ರು. ರಿಸಲ್ಟ್ನು ಬಂತು. ಮಕ್ಳೆಲ್ರು ಕೂಡ ಪಾಸಾಗಿದ್ರು. ಆದ್ರಿಂದ ಮಕ್ಳು ಹಾಗೂ ಹೆತ್ತವರು ಎಲ್ರೂ ಕೂಡ ತುಂಬಾನೇ ಸಂತೋಷಪಟ್ರು.